ರೇಣುಕಾ ಸ್ವಾಮಿ ಕೊಲೆ ವಿಚಾರದಲ್ಲಿ ದರ್ಶನ್ ಅವ್ರನ್ನ ಅರೆಸ್ಟ್ ಮಾಡಲಾಗಿದೆ, ನಿಮ್ಗೆಲ್ಲ ಗೊತ್ತೇ ಇದೆ. ತನಿಖೆ ಕೂಡ ಆರಂಭವಾಗಿದೆ. ಪವಿತ್ರ ಗೌಡರವರು A1 ಆರೋಪಿಯಾಗಿದ್ದಾರೆ, ದರ್ಶನ್ ರವರು A2 ಆರೋಪಿಯಾಗಿದ್ದಾರೆ. ಇವ್ರ ಜೊತೆಗೆ ಸಹಚರರು ಕೂಡ ಬಂಧನ ಶರಣಾಗಿದ್ದಾರೆ. ಪೊಲೀಸರು ಇವ್ರನ್ನು ಎಲ್ಲರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ. ಆದ್ರೆ ಯಾರಿಗೆ ಹೆಚ್ಚು ಶಿಕ್ಷೆ ಆಗ್ಲಿದೆ? ಇನ್ ಕೇಸ್ ದರ್ಶನ್ ಅವರೇ ಕೊಂದಿದ್ದಾರೆ ಅಂದ್ರೆ ಅವ್ರಿಗೆ ಎಷ್ಟು ಶಿಕ್ಷೆ ಆಗುತ್ತೆ, ಏನೆಲ್ಲ ಶಿಕ್ಷೆಗಳನ್ನ ಕೊಡಬಹುದು, ಇನ್ ಕೇಸ್ ಅವರು ಸುಪಾರಿ ಕೊಟ್ಟಿದ್ರೆ ಅವ್ರಿಗೆ ಯಾವ ಶಿಕ್ಷೆ ಆಗುತ್ತೆ, ಫುಲ್ ಮಾಹಿತಿ ತಿಳಿಯೋಣ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿದವ್ರೆ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಶುರು ಮಾಡೋಣಂತೆ. ಮೊದಲು ಒಂದು ವಿಚಾರವನ್ನ ಹೇಳ್ತೀನಿ. ಸಾಕಷ್ಟು ಡಿ ಬಾಸ್ ಅಭಿಮಾನಿಗಳು, ದರ್ಶನ್ ಅವರ ಅಭಿಮಾನಿಗಳು ನಮ್ಮ ಬಾಸ್ ಏನೇ ಮಾಡ್ಲಿ, ಕೊಲೆ ಮಾಡ್ಲಿ, ಬೇಕಾದ್ದನ್ನ ಮಾಡಿದ್ರು ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಇನ್ ಕೇಸ್ ರೇಣುಕಾ ಸ್ವಾಮಿ ಅವ್ರಿಗೆ ಆದ ಒಂದು ಅನ್ಯಾಯ ಏನು ಅವ್ರ ಕೊಲೆ ನಡೆದಿದೆ, ಅದು ನಿಮ್ಮ ಮನೆಯಲ್ಲಿ ನಿಮ್ಮ ತಂದೆಗೋ ಅಥವಾ ನಿಮ್ಮ ಅಣ್ಣನಿಗೋ ತಮ್ಮನಿಗೋ ಅಥವಾ ಖುದ್ದಾಗಿ ನಿಮ್ಮ ಮನೆಯವ್ರಿಗೆ ಆಗಿದ್ರೆ ನೀವು ದರ್ಶನ್ ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರ? ನಮ್ಮ ಹೀರೋ ದರ್ಶನ್ ಅಂತ ನೀವು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ರ? ಇನ್ ಕೇಸ್ ರೇಣುಕಾ ಸ್ವಾಮಿ ಅವರು ನೀವೇ ಆಗಿದ್ರೆ ಅಥವಾ ನಿಮ್ಮ ಮನೆಯವರೇ ಆಗಿದ್ರೆ ಯಾವ ರೀತಿ ದರ್ಶನ್ ಅವರು ನಮ್ಮ ಹೀರೋ ಅಂತಾನೆ ಸಪೋರ್ಟ್ ಮಾಡ್ತಾ ಇದ್ರ ಅಥವಾ ದರ್ಶನ್ಗೆ ಶಿಕ್ಷೆ ಆಗ್ಬೇಕು ಅಂತ ಹೇಳ್ತಾ ಇದ್ರ? ಇವಾಗ ದರ್ಶನ್ ಅವರೇ ಮಾಡಿದ್ದಾರೆ ಅಂತ ನಾನು ಹೇಳ್ತಾ ಇಲ್ಲ, ತನಿಖೆ ಆಗುವವರೆಗೂ ಕಾಯಿರಿ. ಬಟ್ ದರ್ಶನ್ ಅವ್ರಿಗೆ ಅಥವಾ ಪವಿತ್ರ ಗೌಡ ಅವರವ್ರಿಗೆ ಶಿಕ್ಷೆ ಆಗುತ್ತಾ ಅಥವಾ ಕೊಂದ ಅವರ ಸಹಚರರಿಗಾಗಿರ್ಬೋದು, ಒಂದು ಡಿ ಬಾಸ್ ಏನೋ ಅಭಿಮಾನಿಗಳ ಒಬ್ರು ಅಧ್ಯಕ್ಷರಿದ್ದಾರೆ, ಅವ್ರು ಕೊಂದಿದ್ದಾರು, ಇನ್ನೂ ಕನ್ಫರ್ಮ್ ಆಗಿಲ್ಲ. ಬಟ್ ಯಾವುದೇ ಶಿಕ್ಷೆ ಆದ್ರೂ ಅಥವಾ ಡಿ ಬಾಸ್ ಮೇಲೆನೆ ದರ್ಶನ್ ಅವ್ರಿಗೆ ಶಿಕ್ಷೆ ಆದ್ರೂ ಕೂಡ ಅವರು ಬೇಲ್ ಮೇಲೆ ಹೊರಗಡೆ ಬರ್ತಾರೆ. 14 ವರ್ಷ ಶಿಕ್ಷೆ ಕೂಡ ಆಗ್ಬಹುದು ಅಥವಾ ಜೀವಾವಧಿ ಆಲ್ಮೋಸ್ಟ್ ಚಾನ್ಸಸ್ ಕಡಿಮೆ ಇದೆ. ಸಾಕಷ್ಟು ಜನ ಮರಣ ದಂಡನೆ ಕೊಡಬೇಕು ಅಥವಾ ಗಲ್ಲಿಗೆ ಹಾಕ್ಬೇಕು, ಬಟ್ ಆ ಚಾನ್ಸ್ ಆ ತರ ನಡೆಯೋದಿಲ್ಲ. ಪವಿತ್ರ ಗೌಡರವ್ರಿಗೆ ಆಗಿರ್ಬೋದು ಅಥವಾ ದರ್ಶನ್ ಜೋಡಿ ಇರುವ ಎಲ್ಲಾ ಉಳಿದ ಕೊಲೆ ಮಾಡಿರುವ ಕೊಲೆಗಡಕರಿಗೂ ಯಾರೇ ಆದ್ರೂ ಕೂಡ ಶಿಕ್ಷೆ ಆಗುತ್ತೆ. 10 ವರ್ಷ ಆಗಿರ್ಬೋದು, 14 ವರ್ಷ ಜೈಲ್ ಶಿಕ್ಷೆ ಆಗುತ್ತೆ. ಬಟ್ ಬೇಲ್ ಮೇಲೆ ಮತ್ತೆ ದುಡ್ಡು ಕೊಟ್ಟು ಆಚೆ ಬಂದೇ ಬರ್ತಾರೆ. ಇಲ್ಲಿ ರೇಣುಕಾ ಸ್ವಾಮಿ ಅವ್ರಿಗೆ ನ್ಯಾಯ ಸಿಕ್ಕಂಗ ಆಯ್ತಾ? ನೀವೇ ಕಮೆಂಟ್ ಮಾಡಿ ತಿಳಿಸಿ.